ಹುಬ್ಬಳ್ಳಿಯಲ್ಲಿ ಬಿಹಾರ ಮೂಲದ ಕಾಮುಕನ ಎನ್ಕೌಂಟರ್ ನಡೆದಿತ್ತು. ಕಾನೂನು ಸಂಕಷ್ಟ ಎದುರಾಗಿರುವಂತಹದ್ದು. 5 ವರ್ಷದ ಬಾಲೆಯ ಮೇಲೆ ಮೃಗೀಯ ರೀತಿಯ ಅತ್ಯಾಚಾರ ಮತ್ತು ಮರ್ಡರ್, ಬ್ರೂಟಲ್ ಕೊಲೆ ಮತ್ತು ಅತ್ಯಾಚಾರ. ಎನ್ಕೌಂಟರ್ ವಿರುದ್ಧ ಹೈಕೋರ್ಟ್ನಲ್ಲಿ ಅರ್ಜಿ ಸಲ್ಲಿಕೆಯಾಗಿದೆ. ಸಾರ್ವಜನಿಕ ಹಿತಾಸಕ್ತಿ ಮೊಕದ್ದಮೆ ಅಂದ್ರೆ PIL ಸಲ್ಲಿಕೆಯಾಗಿರುವಂತಹದ್ದು. ಇವತ್ತೇ ತುರ್ತಾಗಿ ಅರ್ಜಿ ವಿಚಾರಣೆ ನಡೆಸುವಂತೆ ಮನವಿ ಮಾಡಿಕೊಳ್ಳಲಾಗಿದೆ. 5 ವರ್ಷದ ಬಾಲಕಿ ಮೇಲೆ ಅತ್ಯಾಚಾರವೆಸಗಿ ಕೊಲೆಯಾಗಿತ್ತು ಕಾಮುಕ ರಿತೇಶ್ನನ್ನ ಎನ್ಕೌಂಟರ್ ಮಾಡಿದ್ದ ಪೊಲೀಸರು. ಇವತ್ತೇ ರಿತೇಶ್ ಅಂತ್ಯ ಸಂಸ್ಕಾರ ನಡೆಯಲಿದೆ. ಹಾಗಾಗಿ ತುರ್ತಾಗಿ ಆಗಬೇಕು, ಇಲ್ಲದಿದ್ರೆ ಸಾಕ್ಷಿ ನಾಶವಾಗುತ್ತದೆ. ಅಂತ್ಯ ಸಂಸ್ಕಾರ ನಡೆದ್ರೆ ಬಾಡಿ ಸುಟ್ಟು ಹೋಗುತ್ತೆ, ಅಲ್ಲಿ ವಿಟ್ನೆಸ್ ಕಿಲ್ ಅಥವಾ ಸಾಕ್ಷಿ ನಾಶ ಆಗೋ ಸಾಧ್ಯತೆಗಳಿದಾವೆ. ಈ ಹಿನ್ನೆಲೆಯಲ್ಲಿ ತುರ್ತಾಗಿ ತನಿಖೆಯಾಗಬೇಕು. ಮಧ್ಯಾಹ್ನ ವಿಚಾರಣೆ ನಡೆಸುವುದಾಗಿ ಹೇಳಿರುವಂತಹ ಹೈಕೋರ್ಟ್ ಹುಬ್ಬಳ್ಳಿಯಲ್ಲಿ ಬಿಹಾರ ಮೂಲದ ಕಾಮುಕನ ಎನ್ಕೌಂಟರ್ ಇವತ್ತು ಶವ ಸಂಸ್ಕಾರ ಆಗುತ್ತೆ. ಎನ್ಕೌಂಟರ್ ಮಾಡಿದ ಪೊಲೀಸರಿಗೆ ಕಾನೂನು ಕಂಟಕ ಎದುರಾಗೋ ಸಾಧ್ಯತೆಗಳಿದೆ. ನಿನ್ನೆ ಎನ್ಕೌಂಟರ್ ನಡೆದ ಸಂದರ್ಭದಲ್ಲಿ ಸಾರ್ವಜನಿಕರು ಒಂದು ಬೇಡಿಕೆ ಇಟ್ಟಿದ್ರು, ಆ ಕಾಮುಕನನ್ನ ಹಿಡಿದುಕೊಡಿ, ನಾವು ಕಲಿಸ್ತೀವಿ ಪಾಠನ ಅಂತ. ರಾಜ್ಯದಲ್ಲಿ ಕಾನೂನು ಸುವ್ಯವಸ್ಥೆ ಇದೆ. ಸಾರ್ವಜನಿಕರಿಗೆ ಒಂದು ಭಾವೋದ್ವೇಗ ಇತ್ತು, ಸಂಭ್ರಮಿಸಿದ್ರು ಎನ್ಕೌಂಟರ್ ಅನ್ನ. ಆದ್ರೆ ಎನ್ಕೌಂಟರ್ನ ನಂತರ ಪೊಲೀಸರಿಗೆ ಎದುರಾಗಬಹುದಾದಂತಹ ಕಾನೂನು ಕಂಟಕದ ಬಗ್ಗೆ ಅಲ್ಲಿ ಯಾರಿಗೂ ಕೂಡ ಪರಿಜ್ಞಾನ ಇರಲಿಲ್ಲ. ಸಂಭ್ರಮ ಪಟ್ಟವರು ಯಾರೂ ಕೂಡ ನಾಳೆ ದಿನ ಉತ್ತರವನ್ನ ಕೊಡೋದಿಲ್ಲ. ಅನ್ನಪೂರ್ಣಗೆ ತನಿಖೆಯಾಗುತ್ತೆ ಪ್ರಾಥಮಿಕ. ಆ ಸಂದರ್ಭದಲ್ಲಿ ಭಾವೋದ್ವೇಗಕ್ಕೊಳಗಾಗಿ ಸಂಭ್ರಮಿಸಿದ್ದು, ಜೈಕಾರ ಕೂಗಿದ್ದು, ಇದು ಯಾವುದು ಕೂಡ ಅನ್ನಪೂರ್ಣಗೆ ಸಹಾಯಕ್ಕೆ ಬರೋದಿಲ್ಲ. ಎನ್ಕೌಂಟರ್ ವಿರುದ್ಧ ಹೈಕೋರ್ಟ್ನಲ್ಲಿ ಅರ್ಜಿ ಸಲ್ಲಿಕೆಯಾಗಿದೆ. ಎನ್ಕೌಂಟರ್ ಬಗ್ಗೆ ತನಿಖೆ ನಡೆಸುವಂತೆ PIL ಸಲ್ಲಿಕೆಯಾಗಿರುವಂತಹದ್ದು, ಪಬ್ಲಿಕ್ ಇಂಟ್ರೆಸ್ಟ್ ಲಿಟಿಗೇಷನ್ ಸಲ್ಲಿಕೆಯಾಗಿದೆ. ಇವತ್ತೇ ತುರ್ತಾಗಿ ಅರ್ಜಿ ವಿಚಾರಣೆ ನಡೆಸುವಂತೆ ಮನವಿ. ಕಾರಣ ಇವತ್ತೇ ಯಾಕೆ ತುರ್ತಾಗಿ ಆಗಬೇಕು ಅಂತ ಹೇಳಿದ್ರೆ, ಇವತ್ತು ಆ ಕಾಮುಕನ ಶವ ಸಂಸ್ಕಾರ ಇದೆ. ಒಂದು ವೇಳೆ ಶವ ಸಂಸ್ಕಾರ ಕಂಪ್ಲೀಟ್ ಪ್ರಾಸೆಸ್ ಮುಗ್ದು ಹೋದ್ರೆ ತನಿಖೆಗೆ ಅಡ್ಡಿಯಾಗುತ್ತೆ, ಸಾಕ್ಷಿ ಸಿಗೋದಿಲ್ಲ, ಸಾಕ್ಷಿ ನಾಶ ಆಗೋ ಸಾಧ್ಯತೆಗಳಿದೆ. ಹಾಗಾಗಿ PIL ಸಲ್ಲಿಕೆಯಾಗಿರುವಂತಹದ್ದು ತುರ್ತಾಗಿ ವಿಚಾರಣೆಯಾಗಬೇಕು. ಇವತ್ತು ಮಧ್ಯಾಹ್ನ ವಿಚಾರಣೆಯೂ ಕೂಡ ಇದೆ. 5 ವರ್ಷದ ಬಾಲಕಿಯ ಮೇಲೆ ಅತ್ಯಾಚಾರವೆಸಗಿ ಕೊಲೆಯಾಗಿತ್ತು ಕಾಮುಕ ರಿತೇಶ್ನನ್ನ ಎನ್ಕೌಂಟರ್ ಮಾಡಿದ್ದ ಪೊಲೀಸರು. ಇವತ್ತೇ ರಿತೇಶ್ ಅಂತ್ಯ ಸಂಸ್ಕಾರ ನಡೆಯಲಿದೆ. ಅಂತ್ಯ ಸಂಸ್ಕಾರ ನಡೆದ್ರೆ ಸಾಕ್ಷ್ಯ ನಾಶ ಆಗುತ್ತೆ. ಅಲ್ಲ ರೀ, ಇದೆಂತಹ ಅಮಾನವೀಯ. 5 ವರ್ಷ ಅಂಗವಿಕಲ ಹೆಣ್ಣು ಮಗಳನ್ನ ಎಳೆದೊಯ್ತಾನೆ, ಅತ್ಯಂತ ಬ್ರೂಟಲ್ ಆಗಿ ರೇಪ್ ಮಾಡ್ತಾನೆ. ಅದಾದ ನಂತರ ಆಕೆ ಸಹಕರಿಸದ ಕಾರಣ ಆಕೆಯನ್ನ ಕುತ್ತಿಗೆಯನ್ನ ಹಿಸುಕಿ ಕೊಲ್ಲಲಾಗುತ್ತೆ.
ಪೊಲೀಸರು ಎನ್ಕೌಂಟರ್ ಮಾಡಿದ್ದಾರೆ. ಇದು ಸರಿ ತಾನೆ, ಇದು ಸಮರ್ಥನೀಯ ತಾನೆ ಅಂತ ವಾದಿಸ್ಬೋದು. ಆದರೆ ನಮ್ಮ ದೇಶದಲ್ಲಿ ಕಾನೂನಿದೆ, ನ್ಯಾಯಾಂಗ ವ್ಯವಸ್ಥೆ ಇದೆ. ಕೊಲೆ ಆರೋಪಿಯ ಮೇಲೆ ಆತ ತೀರ್ಪು ಬರೋವರೆಗೂ ಕೂಡ ಆರೋಪಿಯಾಗಿರ್ತಾನೆ. ರಿತೇಶ್ ಕಾಮುಕ ಅಂತ ಹೇಳ್ಬೋದು, ಆದ್ರೆ ಅಪರಾಧಿ ಅಂತ ಹೇಳೋದು ಕೋರ್ಟು. ನಾನು ನೀವು ಜಡ್ಜ್ಗಳಲ್ಲ ತೀರ್ಪು ಕೊಡೋದಕ್ಕೆ. ನಾವು ನಿನ್ನೆ ಸಂಭ್ರಮಿಸಿದ್ವಿ. ಈ ಹಿಂದೆ ಹೈದರಾಬಾದ್ನಲ್ಲಿ ವೈದ್ಯ ದಿಶಾಳ ಮೇಲೆ ಅತ್ಯಾಚಾರ ಆಯಿತು, ಮೃಗೀಯ ರೀತಿಯ ಅತ್ಯಾಚಾರ. ಅದಾದ ನಂತರ ಅಲ್ಲಿ ಇನ್ಸ್ಟೆಂಟ್ ಲೋನ್ ಅನ್ನ ಪಡೆದುಕೊಳ್ಳೋ ಹಾಗೆ ಇನ್ಸ್ಟೆಂಟ್ ತೀರ್ಪನ್ನ ಕೊಡಲಾಯಿತು. ಸುಟ್ಟು ಹಾಕಿದ್ರು, ಅವನ್ನ ಸುಟ್ಟು ಹಾಕಿದ್ರು. ಎಲ್ಲಿ ಎನ್ಕೌಂಟರ್ ಆಯಿತು, ಆತ ತಪ್ಪಿಸೋದಕ್ಕೆ ಪ್ರಯತ್ನ ಪಟ್ಟಿದ್ದ, ಪೊಲೀಸರ ಮೇಲೆ ಕಲ್ಲು ತೂರಾಟ. ಬಿಡಿ, ಅದನ್ನ ನಾವು ವಿವರಿಸೋದು ಬೇಡ. ತೂರಾಟ ಮಾಡಿದ್ನ ಅಥವಾ ಪೊಲೀಸರು ತಕ್ಷಣ ಪಿಸ್ತೂಲ್ ತೆಗೆದು ಶೂಟ್ ಮಾಡಿದ್ರ, ಅದೇನೇ ಇರಲಿ. ಹೈದರಾಬಾದ್ನಲ್ಲಿ ದಿಶಾ ಎನ್ನುವಂತಹ ವೈದ್ಯೆಯ ಮೇಲೆ ಮೃಗೀಯವಾದ ಅತ್ಯಾಚಾರ ಆಯಿತು. ಅಲ್ಲಿಯೂ ಕೂಡ ಇನ್ಸ್ಟೆಂಟ್ ತೀರ್ಪು ಪ್ರಕಟ ಆಯಿತು. ಶೂಟ್ ಮಾಡಿ ಬಿಸಾಕಿದ್ರು. ನಾಯಿ ನರಿಗಳನ್ನ ಶೂಟ್ ಮಾಡ್ಕೊಂಡು ಹಾಕ್ದಂಗೆ ಶೂಟ್ ಮಾಡಲಾಯಿತು. ಅದಾದ ನಂತರ ಪೊಲೀಸರಿಗೆ ಎದುರಾದಂತಹ ಕಂಟಕ ಕೋರ್ಟಿಗೋಯ್ತದು, ಪೊಲೀಸರ ಮೇಲೆಯೇ ಆರೋಪಗಳು ಬಂತು. ಸೊ ಇದೇ ಪ್ರಕರಣದಲ್ಲಿ ಈಗ ಅವರ ಮೇಲೂ ಕೂಡ ತನಿಖೆಗೆ ಆದೇಶ ಬರೋ ಸಾಧ್ಯತೆಗಳಿದೆ.